ಗೋಹತ್ಯೆ ಆಗ್ತಿರೋದು ಯಾಕೆ? ಈಗ ಎಲ್ಲ ಕಡೆ ಮಾಂಸದ ರೇಟ್ ಜಾಸ್ತಿ ಆಗಿದೆ. ಅದನ್ನೇನು ಸಾಕಿಲ್ಲ ಏನಿಲ್ಲ, ರೋಡ್ ಬದಿ ಬಿಟ್ಕೊಂಡಿದ್ದೀರಿ. ನಿಮ್ಮ ಮಕ್ಕಳು ನೀವು ರೋಡ್ ಬದಿ ಬಿಟ್ಟರೆ ಎತ್ಕೊಂಡು ಹೋಗ್ತಾರೆ ಇಲ್ಲ? ಆ ಹಸುಗ್ ಹುಲ್ ಕುಯ್ದು ಹಾಕ್ಲಿಕ್ಕೆ ಕಷ್ಟ. ಈಗಿರೋ ಅಜ್ಜಿನ ಸುಮ್ಮನೆ ಮೆಲ್ಲ ಕರೆದು ಕೇಳಿ, ನನ್ನನ್ನೆಲ್ಲ ಭಾಷಣ ಮಾಡ್ಸೋದು, ಅಜ್ಜಿ ಹತ್ರ ಕೇಳಿ ಎಷ್ಟು ಹಸು ಸಾಕಿದ್ದಿ ಕೊಟ್ಟಿಗೆಯಲ್ಲಿ, ಅವಾಗ ನೀರು ಸ್ಪ್ರೇ ಮಾಡ್ಲಿಕ್ಕೂ ಇಲ್ಲ, ಚಪ್ಪಡಿ ಇಲ್ಲ, ದಿನ ಗೊಬ್ಬರ ಹೊರಬೇಕು, ಹದಿನೈದು ದಿನಕ್ಕೊಂದ್ಸಲಿ ಹೊಸ ಮಣ್ಣು ಹಾಕಬೇಕು, ಸೊಪ್ಪು ಕುಯ್ದು ಹಾಕಬೇಕು, ಇದೆಷ್ಟೆಲ್ಲ ಮಾಡಿ ಬೆಳಗ್ಗೆ ಒಂದು ಸರಿಗೋಲು ಕಡುಬು ಮಾಡಿ ಎಲ್ಲರಿಗೂ ಊಟ ಹಾಕಬೇಕು. ಇವಳೆಲ್ಲೋ ಐದುವರೆಗೆ ಊಟ ಮಾಡೋದು, ತಲೆ ನೀಟ್ ಕಟ್ಕೊಳ್ತಿದ್ಲು, ನಾಲ್ಕು ಗಂಟೆಗೆ ಏಳ್ತಿದ್ಲು, ಅಕ್ಕಿ ಹಿಟ್ಟು ಕಡಿತಿದ್ಲು. ಈಗ ಹಿಟ್ಟು ಸ್ವಿಗ್ಗಿ, ಹಿಟ್ಟು ಸ್ವಿಗ್ಗಿ. ಬೆಂಗಳೂರಲ್ಲಂತೂ ದೋಸೆ ಹುಟ್ಟು ಹಿಟ್ಟು ಮಾಡಲ್ಲ ಈಗ, ತರದು, ಅದನ್ನು ಫ್ರಿಡ್ಜಲ್ಲಿ ಇಡೋದು, ಯಾರು ಬಂದ್ರು ದೋಸೆ ಹುಯ್ಯೋದು, ಮನೆಯ ದೋಷ ತೆಗಿಲಿಕ್ಕೆ. ಮಕ್ಕಳು ಬರ್ಗೆಟ್ಟು ಬರ್ಗರ್ ತಿಂತ ಇದ್ದವು, ಇನ್ನೇನು ಮಾಡೋದು? ಮತ್ತೆ ಹೇಗೆ ಅವು ಗಟ್ಟುಮುಟ್ಟಾಗ್ತಾರೆ? ಒಂದಿಷ್ಟು ಕಾಲ ಇತ್ತು. ಈಗ ಸಂಘದ ಹಾಗೆ ನಮ್ಮ ದೇಸಿ ಸ್ವದೇಶಿ ಆಹಾರನೂ ಭೂಮಿಗೆ ಬಂತು. ಮೊದಲು ರಾಗಿ ತಿಂದ್ರೆ ಅವನು ಬಡವ, ಈಗ ರಾಗಿ ತಿಂದವನು ಯೋಗಿ. ಮಿಲೆಟ್ಸ್ ನಿನ್ನ ಅಮ್ಮ ಅದನ್ನೇ ಮಾಡಿಕೊಟ್ಟಿದ್ದು ಮಣ್ಣಿ ಅಂತ, ಹತ್ತು ರೂಪಾಯಿನೂ ಗೊತ್ತಿರ್ಲಿಲ್ಲ. ಈಗ ಅದನ್ನೇ ಇನ್ನೂರು ರೂಪಾಯಿ ಕೊಟ್ಟು ಇವ್ನು ತಗೊಂಬಂದು ಮಿಲೆಟ್ಸ್ ತಿಂತಾ ಇರೋದು ಬಾಬು. ಹ್ಮ್ ಇನ್ನೊಂದು ಇನ್ನೇನೋ ಶುರುವಾಗಿದೆ, ಕ್ಯಾಲೋಕ್ಸ್. ಕ್ಯಾಲೋಕ್ಸ್ ಅಲ್ಲ ಅದರ ಹೆಸರು, ಜೋಳದ್ದು. ಜೋಳ ಅದು ಬೇರೆ ಏನಲ್ಲ. ಮೊದ್ಲು ಯಾರು ಪಾಪ್ಕಾರ್ನ್ ಮಾಡಿದ್ರೆ ಇವಳಿಗೆ ಮೈಯೆಲ್ಲ ಉರಿತಿತ್ತು, ಈಗ ಜೋಳ. ನಮ್ಮ ಸ್ವದೇಶಿ ಆಹಾರ. ಸಂಕ್ರಾಂತಿ ಹಬ್ಬ, ಸೂರ್ಯನನ್ನು ಉಪಾಸನೆ ಮಾಡೋ ಹಬ್ಬ. ನವಗ್ರಹಗಳನ್ನ ಶಮಿ ಮರ, ನಿತ್ಯ ಆಮ್ಲಜನಕವನ್ನು ಬಿಡೋ ಒಂದು ಗಿಡ ಇದೆ, ಬೆಳಗ್ಗೆ ಸಂಜೆ ಔದಂಬರ ವೃಕ್ಷ, ಅದರ ನೀರು ಕ್ಯಾನ್ಸರಿಗೆ ಔಷಧಿ. ಯಾರು ಕ್ಯಾನ್ಸರ್ ಇದ್ದವರಿದ್ರೆ ಮೆಡಿಸಿನ್ ಜೊತೆಗೆ ಅದರ ಬೇರನ್ನು ಕಟ್ ಮಾಡಿಬಿಟ್ಟು ತೊಳೆದು ಅದರ ನೀರನ್ನು ದಿನ ತಗೊಳ್ಳೋದ್ರಿಂದ ಕ್ಯಾನ್ಸರ್ ತಕ್ಕ ಮಟ್ಟಿಗೆ ಇಳಿತದೆ, ಇಮ್ಯುನಿಟಿ ಜಾಸ್ತಿ ಮಾಡುತ್ತೆ, ಪ್ಯೂರ್ ಆಕ್ಸಿಜನ್ ರಿಲೀಸ್ ಮಾಡ್ತಿರುತ್ತೆ ಹತ್ತಿ ಮರ. ಇವತ್ತು ನೀರಿರುತ್ತೆ, ಅದು ಕಡಿದ ತಕ್ಷಣ ನೀರು ಬರುತ್ತೆ. ಎಲ್ಲೆಲ್ಲ ಹತ್ತಿ ಗಿಡ ನೆಡ್ತೀರೋ ಅಲ್ಲೆಲ್ಲ ಶುದ್ಧ ಆಮ್ಲಜನಕ ಸಿಗುತ್ತೆ ರಾತ್ರಿ ಹೊತ್ತು. ಹಗಲಲ್ಲಿ ಉಳಿದ ಗಿಡಗಳೆಲ್ಲ ಕೊಡ್ತವೆ, ರಾತ್ರಿಯೂ ಆಮ್ಲಜನಕ ತಗೊಂಡು ಬಿಡುವುದು ಹತ್ತಿ ಮರ ಮಾತ್ರ. ಹ್ಮ್ ವೃಕ್ಷಾರಾಧನೆ ಉಂಟು ನಮ್ಮ ಧರ್ಮದಲ್ಲಿ. ಎಲ್ಲಾ ದೇವತೆಗಳ ವಾಹನ ಪ್ರಾಣಿ, ಮನುಷ್ಯ ಒಂದು ಬಿಟ್ಟು ಮತ್ತೆ ಎಲ್ಲ ಪ್ರಾಣಿಯು ರಾಹುವಿಗೆ ವಾಹನ, ಕೇತುಗೆ ವಾಹನ ಉಂಟು, ಗುರುವಿಗೆ ಆನೆ, ಇಂದ್ರನಿಗೆ ಆನೆ, ಸುಬ್ರಹ್ಮಣ್ಯನಿಗೆ ನವಿಲು, ಕುಕುಟಧ್ವಜ. ಈ ಧರ್ಮ ಏನೆಲ್ಲ ಕೊಟ್ಟಿಲ್ಲ ನಿಮಗೆ. ಟ್ಯೂಬರ್ಕ್ಯುಲೋಸಿಸ್ ಅನ್ನೋ ಟಿ ಬಿ ಕಾಯಿಲೆಯನ್ನು ಶಂಖ ದಿನ ಓದೋದ್ರಿಂದ ಟಿ ಬಿ ಕಮ್ಮಿ ಆಗುತ್ತೆ, ವಿಠ್ಠಲ ಅನ್ನೋದ್ರಿಂದ ಹಾರ್ಟ್ ಅಟ್ಯಾಕ್ ನಿಲ್ಲುತ್ತೆ. ಈಗ ತಟ್ಲ ಇದು, ಈಗ ವಿಠ್ಠಲ ಅಲ್ಲ ಮನೆಯಲ್ಲಿ ಲಟ್ಟಣಿಗೆ ತಗೊಂಡು ತಟ್ಲ ಅಂತ ಅವನಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾನೆ.
ತಂದೆ ತಾಯಿ ಇಬ್ರು ತಪ್ಪಿದ್ದೀರಿ, ಈಗೇನು ತಲೆ ಅಡಿ ಹಾಕಕ್ ಹೋಗಬೇಡಿ. ಈ ಕಡೆಗೆ ನಾನು ಬರ್ಲಿಲ್ಲ, ಯಾಕೆ ಇವರೆಲ್ಲ ವಿಠ್ಠಲ ಅಂತ ಅಲ್ಲಿಂದ ಹಿಡ್ಕೊಂಡು ಬಂದ್ರು. ಆ ಮುಖದಲ್ಲಿ ಆ ಭಜನೆಯ ತೇಜಸ್ಸಿದೆ, ಲಲಿತಾ ಸಹಸ್ರನಾಮದ ತೇಜಸ್ ಆ ಎದುರುಗಡೆ ಕೂತವ್ರ ಮುಖದಲ್ಲಿ ಎದ್ದು ಕಾಣುತ್ತೆ. ಯಾರು ಮಂತ್ರವನ್ನ ಪಠಿಸ್ತೀರೋ ಎನರ್ಜಿ ದೇಹಕ್ಕೆ ಬರುತ್ತೆ. ಮನತ್ರಾಯತೆ ಇತಿ ಮಂತ್ರ. ಕಳ್ಳ ಆದವನು ವಾಲ್ಮೀಕಿ ಆಗಿದ್ದ ಹೇಗೆ? ಆ ರಾಮನಾಮದ ಪ್ರಭಾವದಿಂದ. ಅದಕ್ಕೆ ಅನುಷ್ಠಾನದಿಂದ ಶರೀರ ಅಧಿಷ್ಠಾನ ಆಗ್ಲಿಕ್ಕಾಗ್ತದೆ. ಅದು ಬ್ರಾಹ್ಮಣ ಧರ್ಮ, ಅದನ್ನು ಆಚರಣೆ ಮಾಡಿ. ಯದ್ಬ್ರಹ್ಮ ಜಿಜ್ಞಾಸುತ್ತಂ ಬ್ರಾಹ್ಮಣ. ಬ್ರಾಹ್ಮಣ ಆದವನು ದಿನ ನೂರ ಇಪ್ಪತ್ತೆಂಟು ಗಾಯತ್ರಿ ಹೇಳಬೇಕು, ಮೂವತ್ತೈದು ಸ್ವಂತಕ್ಕೆ, ಇಪ್ಪತ್ತು ಪಿತೃಗಳಿಗೆ, ಐವತ್ತು ದೇಶಕ್ಕೆ. ಹ್ಮ್ ಈಗ ಗಾ ಉಪನಯನ ಆದ ಹುಡುಗರಿಗೆ ಕೇಳೋದು, ಗಿಫ್ಟ್ ಏನು ಕೊಟ್ರಿ ಕೇಳಿದ್ರೆ ಅವಾಗ ದರ್ಬೆ ತಪಸ್ಸಿಗೆ ಬೇಕಾಗಿದ್ದೆಲ್ಲ ಕೊಡ್ತಿದ್ರಿ. ಈಗ ಗಿಫ್ಟ್ ಶುರುವೇ ಮೊಬೈಲ್ ಕೊಟ್ಟು ಬಿಡೋದು. ಅವ ಮತ್ತೆ ಗಾಯತ್ರಿ ಜಪ ಅಲ್ಲ, ಎಷ್ಟು ಜನ ಗಾಯತ್ರಿ ಇದ್ದಾರೆ ಅಂತ ಅಲ್ಲಿ ತಪ್ಸಿದ್ರಿ ಅವನನ್ನು. ನೀವೇ ಮಾಡಿದ್ದಿ ಹಿರಿಯರ ಕೊಡುಗೆ. ಹಿಂದೆ ದರ್ಬೆ ಕೊಡ್ತಿದ್ರು ನಂಗೆ ಗೊತ್ತಿದ್ದಾಗ, ಆ ಉತ್ತರ ಇದೆಲ್ಲ ಕೊಡ್ತಿದ್ರು, ಏನು ಪಾತ್ರೆಗಳೆಲ್ಲ ಕೊಡ್ತಿದ್ರು ಜಪಕ್ಕೆ ಅನುಷ್ಠಾನಕ್ಕೆ ಬೇಕಾಗಿದ್ದು. ನಮ್ಮ ಸೂರ್ಯನಿಂದ ಏಳು ಕಿರಣ ಬರುತ್ತೆ, ಏಳು ಕುದುರೆ ಇದೆಯಲ್ಲ, ಇವತ್ತೇನು ಬಾಗಿಲಲ್ಲಿ ಹಾಕೊಳ್ತೀರಲ್ಲ, ಜ್ಯೋತಿಷರೆಲ್ಲ ಹೇಳ್ತಾರಲ್ಲ ಅದೃಷ್ಟ ಬರುತ್ತೆ. ಅದೃ ಅದೃಷ್ಟ ಹೆಂಗ್ ಬರೋದು? ಕುದುರೆ ಫೋಟೋ ಮಾರಿದವನಿಗೆ ಅದೃಷ್ಟ ಬಂದಿರುತ್ತೆ. ಒಂದ್ ಹೆಂಗಸ ಕೆಡೋದಿಲ್ಲ, ಅದು ಇಡೀ ಕುರಿ ಮಂದೆ ಇದ್ದಾಗ ಎಲ್ಲ ಹೆಂಗಸರಿಗೂ ಹೇಳೋದೇ ಬರುತ್ತೆ. ಎಲ್ಲ ಸೇರಿ ತಗೊಂಡು ಕುದುರೆ ಇಟ್ಟವನು ಹೊಸ ಕುದುರೆ ತಗೊಳ್ಳಷ್ಟು ದುಡ್ಡಾಯ್ತು ಅವನಿಗೆ ಒಂದಿನದಲ್ಲಿ. ಆ ಕುದುರೆ ಅರ್ಥ ಏನು? ಅಶ್ವಿನಿ ದೇವತೆಗಳು ಅಂತ. ಸೂರ್ಯನ ಹೆಂಡತಿ ಕುದುರೆ ರೂಪದಲ್ಲಿ ತಪಸ್ ಮಾಡ್ತಾ ಸೂರ್ಯ ಕುದುರೆ ರೂಪದಲ್ಲಿ ಹೋಗಿ ಒಂದೆರಡು ಸಂತಾನ ಆಗುತ್ತೆ, ಅದೇ ಅಶ್ವಿನಿ ದೇವತೆಗಳು. ಆ ಏಳು ಕಿರಣದಲ್ಲಿ ಮೂರು ಯೋಗ ಕಿರಣ, ನಾಲ್ಕು ಭೋಗ ಕಿರಣ. ಮೂರು ನಮ್ಮ ದೇಶದಲ್ಲಿ ಬೀಳುತ್ತೆ, ನಾಲ್ಕು ಹೊರದೇಶದಲ್ಲಿ ಬೀಳುತ್ತೆ. ಅದಕ್ಕಿದು ಯೋಗ ಭೂಮಿ, ಯಜ್ಞ ಭೂಮಿ. ಇಲ್ಲಿ ಯಜ್ಞ ತಪಸ್ಸು ಮಾತ್ರ ನಿಲ್ಲೋ ಭೂಮಿ ಇದು. ಇಲ್ಲಿ ರೆಸಾರ್ಟ್ ಕಲ್ಚರ್ ಎಲ್ಲ ನಿಲ್ಲಲ್ಲ. ಹಿಂದೆ ಮಡಿಕೇರಿಯಲ್ಲಿ ಮಾಡಿದ್ರು ಮಣ್ಣಡಿ ಹೋದ್ರಷ್ಟೆ. ಇಲ್ಲೂ ಏನಾರು ಮಾಡ್ತಿದ್ರೆ ಒಂದಿನ ಮಣ್ಣಡಿ ಬರ್ಲಿಕ್ಕೆ ಹತ್ರದಲ್ಲಿದ್ದೀರಿ ಅಂತ ಅರ್ಥ. ಯಾವ ಭೂಮಿ ಪುಣ್ಯಾರ್ಜನೆಗೆ ಹೆಸರಾಗಿತ್ತು, ತಪಸ್ಸು, ಅನುಷ್ಠಾನ, ಗೋಪೂಜೆ, ವೃಕ್ಷ ರಕ್ಷಣೆ, ವನಸ್ಪತಿಗಳ ರಕ್ಷಣೆ, ಇದೇ ರುದ್ರ ಮಂತ್ರ, ರುಧಂ ಧಾವಯತಿ ಇತಿ ರುದ್ರಃ. ಅದರಲ್ಲಿ ಹೇಳ್ತಾರೆ, ಇಡೀ ಜಗತ್ತು ಕೆಟ್ರೆ ಶಸ್ತ್ರಾಸ್ತ್ರ ಇಲ್ಲದೆ ಸೃಷ್ಟಿಯನ್ನ ತಡಿಲಿಕ್ಕೆ ಯಾವ್ದಾರು ಧರ್ಮದಲ್ಲಿ ಮಂತ್ರ ಜಪದಿಂದ ಆಗಿದ್ದೇನಾರು ಇದ್ರೆ ಅದು ನಮ್ಮ ದೇಶದ ಸನಾತನ ಧರ್ಮದ ತಾಕತ್. ಜಮದಗ್ನಿ ಕಮಂಡಲ ಹಿಡಿದು ತಡೆದ, ಸೀತೆ ಅಂತ ರಾವಣನನ್ನ ಜಪದ ಬಲದಿಂದ ನಿಲ್ಸಿದ್ಲು ಒಂದಡಿ ದೂರ. ಈಗಿನವರು ಆ ಜಪದ ಬಲ ಸಾಯ್ಲಿ, ಅವನ ಹತ್ರ ಬಂದು ಇವನನ್ನು ಎಸ್ಕೇಪ್ ಮಾಡಿದ್ರೆ ಇವಳಿಗೆ ಇಲ್ಲೂ ತಾಕತ್ತಿಲ್ಲ. ಸ್ವಲ್ಪ ಮನೇಲಿ ಸ್ವಲ್ಪ ಲಟ್ಟಣಿಗೆ ಇದೆಲ್ಲ ಮಾಡಿ ಅಕ್ಕಿ ಎಲ್ಲ ಕಡ್ದಿದ್ರೆ ಇಲ್ಲೊಂದು ಸ್ಟ್ರೆಂತ್ ಇರ್ತಿತ್ತು. ಇದು ಬರೀ ಈಗ ಬರ್ಗರ್ ತಿಂದು ತಿಂದು ಹಿಂಗೆ ಕೈ ಮುರಿದ್ಕೊಂಡಿರ್ತಾಳೆ. ಈಗ ಜಿಮ್ಮಿಗೆ ಹೋಗೋದಂತ ಮತ್ತೆ ಮನೇಲಿ ಒಂದು ಜಿಮ್ಮಿ ನಾಯಿ, ನಾವು ಸಂಜೆ ಮೇಲೆ ಜಿಮ್ಮು. ಏನಕ್ಕೆ? ಸ್ಲಿಮ್ ಆಗ್ಲಿಕ್ಕೆ.
ಯಾವಾಗ ನಿಮ್ಮ ತಲೆ ಜ್ಞಾನದಿಂದ ಗಟ್ಟಿಯಾಗುತ್ತೋ ಅವನು ಸುಸೈಡ್ ಮಾಡ್ಕೊಳಲ್ಲ. ನಿನ್ನೆ ಯಾರೋ ಹೇಳಿದ್ರಲ್ಲ, ರೋಲ್ಸ್ ರಾಯ್ ಕಾ ಕ ನಿಲ್ಲಿಸಬೇಕು ಅಂತ ಅಲ್ಲಿಂದ ಸಿಗ್ನಲ್ ಬಂತು, ನಿಲ್ಲಿಸುವ. ಆ ರೋಲ್ಸ್ ರಾಯ್ ಗಾಡಿ ಇಟ್ಕೊಂಡು ಅವನು ಸತ್ತೋದ ಅಂತ ಅವ್ರು ಹೇಳಿದ್ರು. ಅವನು ಒಳ್ಳೆ ಕೆಲಸ ಮಾಡಿದ್ದ, ಅದಿರ್ಲಿ. ಯಾಕೆ? ಅವನಿಗೆ ಜ್ಞಾನದ ಬಲ ಇರಲಿಲ್ಲ. ವಿಜ್ಞಾನಮಯ ಕೋಶ ಖಾಲಿಯೇ ಇತ್ತು, ಅನ್ನಮಯ ಕೋಶ ಗಟ್ಟಿ ಇತ್ತು, ಮನೋಮಯ ಕೋಶವೂ ಗಟ್ಟಿ ಇರಲಿಲ್ಲ. ಇಲ್ಲಿರೋ ಎಷ್ಟೋ ಅತ್ತೆ ಅಂದ್ರೆ ಎಷ್ಟೋ ಜನನ ನೋಡಿಕೊಂಡು ಇನ್ನೂ ಸುಸೈಡ್ ಮಾಡ್ಕೊಳ್ಳಿಲ್ಲ, ಬೇಜಾರು ಮಾಡ್ಕೊಳ್ಳಿಲ್ಲ, ಫ್ರಸ್ಟ್ರೇಟ್ ಆಗ್ಲಿಲ್ಲ. ಕಾರಣ ಏನು? ಕಾರಣ ಏನು ಅವ್ರು ಯಾರು ಸುಸೈಡ್ ಮಾಡ್ಕೊಳ್ಳೋದಿರ್ಲಿಕ್ಕೆ? ಅವರಿಗಿರೋ ಮನೋಸ್ಥೈರ್ಯ ಈಗ ಎಂ ಬಿ ಎ ಓದಿದ, ಎಂ ಬಿ ಬಿ ಎಸ್ ಓದಿದವರಿಗೆ ಯಾಕಿಲ್ಲ ಅಂತ. ನಿಮ್ ತಲೆ ಖಾಲಿ ಇಟ್ಕೊಂಡಿದ್ದೀರಿ, ಬೆಳಗ್ಗೆ ಹೋಗಿ ಐದಡಿ ಒತ್ತಿದ್ ಬಿಟ್ರೆ ಇದ್ರಲ್ಲಿ ಹೊಡೆದ್ರೆ ಏನಿಲ್ಲ. ಕೊರೋನಾ ಬಂದಾಗ ಹೆದರಿ ಸತ್ರು ಸುಮಾರು ಜನ. ದಿಲ್ ಚುಕೆ ಸನಮಲ್ಲಿ ಆಚೆ ಈಚೆ ಮಾತಾಡ್ಲೇ ಇಲ್ಲ. ಇವನಿಗೆ ಅವಳ ಮೇಲೆ ಭಯ, ಅವಳಿಗೆ ಹೆದರಿ ಅಂತ, ಅವಳಿಗೆ ಇವನ ಮೇಲೆ ಭಯ. ಆದ್ರೆ ಸನ್ಯಾಸಿಗಳಿಗೆ ಯಾವ ಭಯವೂ ಇರ್ಲಿಲ್ಲ, ತಪಸ್ವಿಗಳಿಗೆ ಯಾವ ಮಾಸ್ಕು ಇರ್ಲಿಲ್ಲ, ಫ್ಲಾಸ್ಕು ಇರ್ಲಿಲ್ಲ. ಅವರು ಪಂಚಾಕ್ಷರಿಯ ಬಲದಲ್ಲಿ ನಿಂತರು. ಇನ್ನೇ ಯಾರು ಬದುಕಿದ್ದಾರೆ? ಅದೇ ತರ ಆಹಾರ ಇಲ್ಲದೆ ಪಂಚಾಕ್ಷರಿ ಜಪದ ಬಲದಲ್ಲಿ ಮಾತಾ ಮಾಣಿಕೇಶ್ವರಿ ಬದುಕಿದ್ಲು. ಅಮೃತ ಸಿದ್ಧಿ ಇತ್ತು ಅವಳ ಹತ್ರ. ಸಿದ್ಧಗಂಗಾ ಶ್ರೀಗಳು ನೂರ ಹನ್ನೆರಡು ವರ್ಷವ ನೂರ ಹನ್ನೊಂದು ವರ್ಷ ಬದುಕಿದ್ರು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.